Hi hello, welcome back to new vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ನ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸು, ಫ್ಯಾಮಿಲಿ ಮೆಂಬರ್ಸ್ ಯಾರ್ಯಾರಿದ್ದಾರೆ ಎಲ್ಲರಿಗೂ ಶೇರ್ನ ಮಾಡಿ. ನಾನಿವತ್ತು ಬೆಳಿಗ್ಗೆನೇ ಎದ್ದು ಬೇಗ ಬೇಗ ಕೆಲಸ ಮಾಡೋದು ಅಂತ ಹೇಳ್ಬಿಟ್ಟು ಮಾದೇಶ್ವರನ ಕೈನ ಮುಗಿದ್ಬಿಟ್ಟು ಒಳ್ಳೇದು ಮಾಡಪ್ಪ ಅಂತ ಕೇಳಿ ಬಂದು ನಾನು ಟೀ ಇಡ್ತಾಯಿದ್ದೀನಿ. ಇವಾಗ ಅಲ್ಲಿ ಎದ್ದಿದ್ದೇ ಲೇಟು, ನಮ್ಮ ಮನೆಯವ್ರನ್ನ ಕಳಿಸ್ಬಿಟ್ಟು ಟೀ ಕುಡ್ಕೊಂಡು ಕೆಲಸ ಸ್ಟಾರ್ಟ್ ಮಾಡಿದ್ದೀನಿ. ಏನಕ್ಕಪ್ಪ ಅಂದರೆ ಊರಿಗೆ ಹೋಗೋದೈತೆ ಇವತ್ತು, ಹಬ್ಬ ನಮ್ಮೂರಲ್ಲಿ. ಸೊ ಹೋಗಬೇಕು, ಗೊತ್ತಿಲ್ಲ ಏನಾಗುತ್ತೆ ಅಂತ. ನಮ್ಮ ಮನೆಯವ್ರು ಕೆಲಸದಿಂದ ಬಂದಮೇಲೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ದಾರೆ. ಅವ್ರು ಬೇಗ ಬಂದರೆ ಹೋಗೋದಿಲ್ಲ ಅಂದರೆ ಇಲ್ಲ. ನಾನಿನ್ನೂ ಕನ್ಫ್ಯೂಸಲ್ಲೇ ಇದ್ದೀನಿ, ಕರ್ಕೊಂಡು ಹೋಗ್ತಾರಾ ಇಲ್ವಾ ಅಂತ ಹೇಳ್ಬಿಟ್ಟು. ಹಾಗೆ ಇಲ್ಲಿ ಕಸ ಎಲ್ಲ ಗೂಡ್ಸ್ಕೊತಾ ಇದ್ದೀನಿ. ಕಸ ಅಂತೂ ನಮ್ಮ ಮನೇಲಿ ಕೇಳೋದೇ ಬೇಡ, ಇವಾಗ ಗೂಡ್ಸ್ಕೊಬಂದರೆ ಮತ್ತೆ ಹಂಗೆ ಆಗಿರುತ್ತೆ. ನಮ್ಮ ಸಾನಿ ಎಲ್ಲ ಚೆಲ್ಲಾಪಿಲ್ಲಿ ಅಲ್ಲೊಂದು ಇಲ್ಲೊಂದು ಇಟ್ಟಿರ್ತಾಳೆ. ಸೊ ದಿನ ಮನೆ ಒರೆಸೋದ್ರಿಂದ ಅಷ್ಟೊಂದೇನು ಗಲೀಜಾಗಿರಲ್ಲ, ಅದಕ್ಕೆ ಬೇಗ ಬೇಗ ಒರೆಸ್ಕೊಂಬರ್ತಾಯಿದ್ದೀನಿ. ಹಾಗೆ ಈ ನಾವಿರೋ ಊರಲ್ಲಿ ಬಂದ್ಬಿಟ್ಟು ಲಕ್ಷ್ಮೀ ದೇವಿ ದೇವಸ್ಥಾನದ್ದು ಓಪನ್ ಇದೆ. ಸೊ ಅಲ್ಲೂ ಹೋಗಬೇಕು. ಅಲ್ಲಿ ನಾನು ದೇವಸ್ಥಾನಕ್ಕೆ ಹೋಗೋದಿಲ್ಲ. ಸೊ ಅಲ್ಲೇ ದೂರದಲ್ಲಿ ನಿಂತ್ಕೊಂಡು ಕೈ ಮುಗ್ದು ಹಂಗೆ ಪ್ರಸಾದ ತಗೊಂಬರೋದ ಅಂತ ಹೋಗ್ತಿರ್ಲಿಲ್ಲ. ನನ್ನ ಮಗಳು ಹೋಗ್ಲೇಬೇಕಂತ ಹಠ ಮಾಡಿ ಅವ್ರ ಅಪ್ಪಂಗೆ ನಾನು ಕರ್ಕೊಂಡು ಹೋಗಲ್ಲ ಅಂತ ಕಂಪ್ಲೇಂಟ್ ಮಾಡಿಬಿಟ್ಟಿದ್ದಾಳೆ. ಸೊ ಕರ್ಕೊಂಡೋಗು ಅಂತ ಹೇಳಿದ್ದಾರೆ, ಕರ್ಕೊಂಡೋಗಿ ಪ್ರಸಾದ ತಿನ್ನಿಸ್ಕೊಂಡು ಕರ್ಕೊಂಬರ್ಬೇಕು. ಸಾರಿ ಫ್ರೆಂಡ್ಸ್, ಇಲ್ಲಿ ಡಿಸ್ಟರ್ಬೆನ್ಸ್ ಆಗ್ತಿದೆ. ನಾಯಿ ಬೋ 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 ಅಂತ <laughs> ಬೊಗಳ್ತಾನೆ ಇದೆ ವಾಯ್ಸ್ ಓವರ್ ಕೊಡೋ ಟೈಮಲ್ಲಿ ಏನಾದರೂ ಒಂದು. ಸೊ ಇವಾಗ ಸೈಲೆಂಟಾಗಿತ್ತಲ್ಲ ಅಂತ ಇವಾಗ ತಗೊಂಡೆ ಎಡಿಟ್ ಮಾಡೋದಂತ, ಆವಾಗಲೇ ಎಲ್ಲ ಕಡೆಯಿಂದನೂ ಸೌಂಡ್ ಬರೋಕ್ಕೆ ಸ್ಟಾರ್ಟ್ ಆಗಿದೆ. ಸೊ ಇವಾಗ ಮನೆಯೆಲ್ಲ ಒರೆಸಿ ದೇವ್ರ ಪೂಜೆ ಎಲ್ಲ ಮುಗಿಸಾಯಿತು. ಸೊ ನಾನು ಇವಾಗ ರೆಡಿಯಾಗಿದ್ದೀನಿ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದೀನಾ? ಏನಿಲ್ಲ, ಸುಮ್ಮನೆ ಹಾಗೆ ಅವಳು ಬಾ ಹೋಗೋದ ಅಂತ ಕರಿತಾ ಇದ್ದಾಳೆ. ನಾನು ಇನ್ನೂ ತಡಿ, ಇನ್ನೂ ಜನಗಳೇ ಬಂದಿಲ್ಲ ಅಲ್ಲಿ ಅಂತ ಹೇಳ್ಬಿಟ್ಟು ನಾನು ರೆಡಿ ಆಗೋದ ಅಂತ ರೆಡಿ ಆಗ್ತಾ ಇದ್ದೀನಿ. ಹಾಗೆ ಫ್ರೆಂಡ್ಸ್, ನಮ್ಮ ತಂಗಿ ಬೇರೆ ಊರಿಗೆ ಹೊರಟೋಗ್ಬಿಟ್ಟಿದ್ದಾಳೆ. ಮನೇಲಿ ಯಾರಾದರೂ ಇದ್ದು ಹೊರಟೋಗ್ಬಿಟ್ರಂತೂ ಸಿಕ್ಕಾಪಟ್ಟೆ ಬೇಜಾರಾಗ್ತಿದೆ. ನಾನು ಊರಿಗೆ ಹೋಗ್ತೀನಲ್ಲ, ಇಲ್ಲಿ ಒಬ್ಬಳೇ ಇರಲ್ಲ ಅಂತ ಹೇಳ್ಬಿಟ್ಟು ಅವಳು ಊರಿಗೆ ಹೊರಟೋಗ್ಬಿಟ್ಲು. ಸೊ ಇವಾಗ ನೋಡಿದ್ರೆ ಬೇಜಾರು, ಬೋರ್ ಹೊಡಿತಾ ಇದೆ. ಸೊ ಅದನ್ನೇ ಹೇಳ್ತಾ ಇದ್ದೀನಿ ನಾನು. ದೇವಸ್ಥಾನ ಪೂಜೆ ಇದೆ ಇಲ್ಲಿ, ಅಲ್ಲಿಗೆ ಹೋಗೋದ ಅಂತ. ನಾನು ಇಲ್ಲಿ ಮೈಕೆಲ್ಲ ಹಾಕ್ಬಿಟ್ಟಿದ್ರಲ್ವ, ಸಾಂಗೆಲ್ಲ ಬರ್ತದೆ, ಕಾಪಿರೈಟ್ ಬಂದುಬಿಡುತ್ತೆ ಅಂತ ನಾನು ವಾಯ್ಸ್ನ ಮ್ಯೂಟ್ ಮಾಡಿದ್ದೀನಿ ಇಲ್ಲಿ. ಸೊ ಈ ಕಡೆ ಎಲ್ಲ ಮಳೆ ಬೇರೆ ಬರ್ತಾ ಇದೆ, ಫುಲ್ಲು ಕೋಲ್ಡ್ ಕೋಲ್ಡ್. ಏನು ಮಾಡಬೇಕು ಹೋಗೋಕ್ಕೆ ಗೊತ್ತಿಲ್ಲ. ಮಳೆ ಕಡಿಮೆ ಆದರೆ ಸಾಕು, ಇಲ್ಲಾಂದರೆ ಹೋಗೋದಿಲ್ಲ ಅಷ್ಟೇ. ಸೊ ಇವಾಗ ನಿಮಗೆ ತೋರಿಸ್ತೀನಿ ನೋಡಿ, ನಮ್ಮ ಮನೆ ಪಕ್ಕದಲ್ಲಿ ಎಷ್ಟು ಚೆನ್ನಾಗಿದೆ ಗದ್ದೆ ಎಲ್ಲ, ಪೈರೆಲ್ಲ ಬಂದ್ಬಿಟ್ಟು ಸಖತ್ತಾಗಿ ಕಾಣಿಸ್ತಿದೆ ಮಾತ್ರ ವ್ಯೂ. ಸೊ ಅಲ್ಲಿ ಪೆಂಡಲ್ ಹಾಕಿದ್ದಾರೆ, ಅಲ್ಲೇ ನಾವು ಊಟ ಮಾಡೋಕ್ಕೆ ಹೋಗೋದು, ಇಲ್ಲಿ ಹತ್ರದಲ್ಲೇ, ಮನೆ ಪಕ್ಕದಲ್ಲೇ. ಸೊ ಬನ್ನಿ ಇವಾಗ ಹೋಗೋದ, ಊಟ ಮಾಡ್ಕೊಂಬರೋದ. ಸೊ ಇಲ್ಲಿ ಬಂದು ಪ್ರಸಾದ ಎಲ್ಲ ತಿಂದ್ವಿ, ಚೆನ್ನಾಗಿ ಮಾಡಿದರು ಮಾತ್ರ. ಮತ್ತು ಮನೆಗೆ ಬಂದು ನಿಮಗೆ ತೋರಿಸೋದೆ ಎಲ್ಲಿ ಊಟ ಅಂತ ಇವಾಗ ಜೂಮ್ ಹಾಕಿ ತೋರಿಸ್ತೀನಿ ನೋಡಿ. ಸೊ ಇಲ್ಲೇ ನಾವು ಊಟಕ್ಕೆ ಹೋಗಿದ್ದು, ಮನೆ ಪಕ್ಕದಲ್ಲೇ, ಅಷ್ಟೊಂದು ದೂರನೂ ಇಲ್ಲ, ಇಲ್ಲೇ ಹತ್ರದಲ್ಲೇ.
ದೇವಸ್ಥಾನಕ್ಕೆ ಹೋಗಿ ಊಟ ಮುಗಿಸ್ಕೊಂಡು ಬಂದು, ಆಫ್ ಆಗೋಯ್ತಾ, ಊಟ ಮುಗಿಸ್ಕೊಂಡು ಬಂದು ಒಂದು ಸ್ವಲ್ಪ ಹೊತ್ತು ರೀಲ್ಸ್ ಮಾಡಿ ಇವಾಗ ಕೂತ್ಕೊಂಡೆ. ಟೈಮು 4:30 ಆಗಿದೆ. ಅಂದರೆ ಸೀತಾಫಲ ಇತ್ತು, ನೋಡೋದು ಚೆನ್ನಾಗಿದೆ ಅಂತ ತಿಂತಾಯಿದ್ದೀನಿ. ಅವಳು ನನ್ನ ತಂಗಿ ಇದ್ದಾಳಲ್ಲ, ಸರಿಯಾಗಿ ಹಣ್ಣಾಗಿರೋದನ್ನೇ ತಂದಿಲ್ಲ, ಎಲ್ಲ ಫುಲ್ ಕಾಯಿ ಕಾಯಿ ತಗೊಬಂದ್ಬಿಟ್ಟಿದ್ದಾಳೆ. ಅಕ್ಕಿ ಒಳಗಡೆ ಹಾಕಿದ್ದೆ, ಇವಾಗ ತೆಗ್ದೆ. ಊರಿಗೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೀವಿ. ಇವತ್ತು ಹಬ್ಬ ಊರಲ್ಲಿ, ಗೊತ್ತಿಲ್ಲ ಏನು ಮಾಡ್ತಾರೆ ಅಂತ. ನಮ್ಮ ಮನೆಯವರೆಲ್ಲ ಕೆಲ್ಸಕ್ಕೆ ಹೋಗಿದ್ದಾರೆ. ಅವ್ರು ಬಂದಮೇಲೆ ಕರ್ಕೊಂಡು ಹೋಗ್ತಾರೋ ಬಿಡ್ತಾರೋ ಬೈಸ್ತಾರೋ ಒಂದೂ ಗೊತ್ತಿಲ್ಲ. ವೇಟ್ ಮಾಡೋಣ. ಆವಾಗಲೇ 4:30 ಆಯಿತು. ನಾನು ಕಾಯ್ತಾ ಇದ್ದೀನಿ ಹೋಗೋದಾ ಹೋಗೋದಾ ಅಂತ. ಏನು ಮಾಡೋದು ಗೊತ್ತಿಲ್ಲ, ಬೈಸ್ಬೇಕು ಅಂತಲೇ ಇದ್ದಾರೆ. ನಾನೇನು ಮಾಡೋಕ್ಕಾಗೋದಿಲ್ಲ, ಬಂದರೆ ಹೋಗ್ತೀನಿ, ಬರಲಿಲ್ಲ ಅಂದರೆ ಇರ್ತೀನಿ ಅಷ್ಟೇ. ನಾನೇನು ಮಾಡೋಕ್ಕಾಗುತ್ತೆ? ಇಲ್ಲ ಒಬ್ಬಳೇ ಆವಾಗಲೇ ಬೆಳಗ್ಗೆನೇ ಹೋಗ್ಬಿಟ್ಟಿದ್ರೆ ಮುಗ್ದೋಗ್ತಿತ್ತು. ನನ್ನ ಒಬ್ಬಳನ್ನೇ ಕಳಿಸಲ್ಲ, ಯಾಕಂದರೆ ಸಾನುನು ಕರ್ಕೊಂಡು ಹೋಗ್ಬೇಕಲ್ವ. ಸೊ ಒಬ್ಬಳೇ ಆದರೆ ಹೊರ್ಟೋಗ್ತೀನಿ, ಸಾನುನ ಬಸ್ಸಲ್ಲಿ ಕರ್ಕೊಂಡು ಹೋಗ್ಬೇಕು. ಅವರು ನನ್ನ ಬಸ್ಸಲ್ಲಿ ಸಾನುನ ನನ್ನ ಜೊತೆ ಕಳಿಸಲ್ಲ. ಸೊ ಅದಕ್ಕೆ ಬರ್ತೀನಿ ಅಂತ ಹೇಳಿದ್ರು, ಏನು ಮಾಡ್ತಾರೋ ಗೊತ್ತಿಲ್ಲ. ಇನ್ನು ಕೆಲ್ಸಕ್ಕೆ ಹೋಗಲಿಲ್ಲ ಅಂದರೆ ಆಗೋದಿಲ್ಲ, ಒಂದಿನನೂ ರಜೆ ಹಾಕೋಂಗಿಲ್ಲ ಅಲ್ಲಿ. ಸೊ ಅದಕ್ಕೋಸ್ಕರ ಹೋಗಿದ್ದಾರೆ. ನೋಡೋಣ, ಬಂದರೆ ಹೋಗೋದು, ಇಲ್ಲಾಂದರೆ ಇಲ್ಲ. ಹಾಗೆ ಮಿನಿ ವ್ಲಾಗ್ ಮಾಡ್ತಾಯಿದ್ದೀನಿ. ಪ್ಲೀಸ್ ಪ್ಲೀಸ್ ನೀವು ಸಪೋರ್ಟ್ನ ಮಾಡಿ, ಯಾರ್ಯಾರು ಇದ್ದೀರಾ ಎಲ್ಲರೂ ಸಪೋರ್ಟ್ನ ಮಾಡಿ. ನನ್ನ ತಂಗಿ ಇಲ್ಲ, ಊರಿಗೆ ಹೋಗಿದ್ದಾಳೆ, ನಾನು ಒಬ್ಬಳೇ ಮನೇಲಿ, ಅದಕ್ಕೋಸ್ಕರ ಲಾಗ್ ಮಾಡ್ತಾ ಇದ್ದೀನಿ, ಇಲ್ಲಾಂದ್ರಿಲ್ಲ. ನೋಡಿ ಹೇಗಿದೆ ಅಂತ. ಚಿಕ್ಕ ಚಿಕ್ಕದೆಲ್ಲ ತಗೊಬಂದ್ಬಿಟ್ಟವಳೆ ಫ್ರೆಂಡ್ಸ್, ಹಣ್ಣೇ ಆಗಿಲ್ಲ, ಅದ್ರೊಳಗಡೆ ಹಣ್ಣೇ ಇಲ್ಲ. ಏನು ಮಾಡೋದು, ಬೇಜಾರಾಯ್ತಾಯ್ತು ಅಂತ ಸುಮ್ಮನೆ ತಿಂತಾ ಕೂತಿದ್ದೀನಿ ಅಷ್ಟೇ. ಬನ್ನಿ ನೋಡುವ, ಒಂಥರ ಬೇಜಾರು ಇವತ್ತು ಮನಸ್ಸಿಗೆ, ಮನಸ್ಸೇ ಸರಿ ಇಲ್ಲ ಫ್ರೆಂಡ್ಸ್.
ನೋಡ್ತಾ ನೋಡ್ತಾ ಸಂಜೆ ಆಗೇ ಹೋಯ್ತು, ಟೈಮ್ ಹೋಗಿದ್ದೇ ಗೊತ್ತಾಗಿಲ್ಲ ಫ್ರೆಂಡ್ಸ್. ಇವತ್ತು ಕೆಲಸ ಅದು ಇದು ಅಂತ ಹೇಳಿ ಇವಾಗ ಹಾಲನ್ನ ಬಿಸ್ಕೆಟ್ನ ತರಿಸಿದ್ದೀನಿ, ಕಾಫಿ ಇಟ್ಕೊಂಡು ಕುಡಿಬೇಕು. ಕಾಫಿ ಇಟ್ಟು ಇವಾಗ ತಗೊಬಂದಿದ್ದೀನಿ, ಬನ್ನಿ ಎಲ್ಲರೂ ಕಾಫಿ ಕುಡಿಯೋಣ. ಇವಾಗ ನೈಟು ಸಾಂಬಾರಿಗೆ ಬೆಂಡೆಕಾಯಿ ಸಾಂಬಾರು ಮಾಡೋದ ಅಂತ ಅಂದ್ಕೊಂಡಿದ್ದೀವಿ. ನಮ್ಮ ಓನರ್ ಆಂಟಿ ಕೊಟ್ಟಿದ್ದರು. ಸೊ ಇಲ್ಲೇ ಅವ್ರ ಮನೆ ಹತ್ರನೇ ಬೆಳೀತಾರಲ್ವ, ಅದಕ್ಕೆ ಕೊಟ್ಟಿದ್ದರು. ಎಲ್ಲರ ಮನೆಗೂ ಕೊಟ್ಟಿದ್ದಾರೆ. ಸೊ ಇವಾಗ ಅದನ್ನೇ ಸಾಂಬಾರು ಮಾಡಬೇಕು. ಇವತ್ತಿನ ವೀಡಿಯೋ ಇಷ್ಟೇ ಫ್ರೆಂಡ್ಸ್. ಇಷ್ಟ ಆಗಿದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪ್ಲೀಸ್ ಸಪೋರ್ಟ್ನ ಮಾಡಿ. Thank you.